ನಮಸ್ಕಾರ, welcome to YOYO TV Kannada. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕಳೆದ 2 ವಾರಗಳಿಂದ ವಿಶ್ವದ ಅತಿದೊಡ್ಡ ಧಾರ್ಮಿಕ ಸಮಾರಂಭ ಮಹಾಕುಂಭಮೇಳ ನಡೆಯುತ್ತಿದೆ. ಕೋಟಿ ಕೋಟಿ ಭಕ್ತರು ಹರಿದು ಬರುತ್ತಿದ್ದಾರೆ. ಎಂದು ಕಂಡರಿಯದ ಜನಸಮೂಹ ಇಲ್ಲಿ ಬಂದು ಸೇರಿದೆ. ಇತಿಹಾಸ ನಿರ್ಮಿಸಿರುವ ಈ ಮಹಾಕುಂಭ ಮೇಳದಲ್ಲಿ ಈ ಬಾರಿ ಲೆಕ್ಕವಿಲ್ಲದಷ್ಟು ಜನ ಸೇರಿರುವುದು ಮತ್ತೊಂದು ದಾಖಲೆ ಸೃಷ್ಟಿ ಮಾಡಿದೆ. ಭಕ್ತಿಗೆ ಆಗಾರವಾಗಿದ್ದ ಈ ಪುಣ್ಯಕ್ಷೇತ್ರದಲ್ಲಿ ಇದುವರೆಗೂ ಯಾವುದೇ ಅಹಿತಕರ ಘಟನೆ ಸಂಭವಿಸಿರಲಿಲ್ಲ. ಯಾತ್ರಾರ್ಥಿಗಳು ಮಹಾಕುಂಭವನ್ನ ಮುಗಿಸಿ ಸೌಖ್ಯವಾಗಿ ತಮ್ಮ ತಮ್ಮ ಮನೆಗಳಿಗೆ ಸೇರುತ್ತಿದ್ರು. ಆದ್ರೆ ಈ ಬಾರಿ ನಡೆಯಬಾರದಂತಹ ಘಟನೆಯೊಂದು ಘಟಿಸಿದ್ದು ಭಕ್ತರಲ್ಲಿ ಏಕಾಏಕಿ ಭಯ ಭೀತಿ ಹುಟ್ಟಿಸುವಂತಿದೆ. ಕಳೆದ ದಿನದ ಮೌನಿ ಅಮಾವಾಸ್ಯೆಯಂದು ಜರುಗಿದ ಈ ದುರ್ಘಟನೆ ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಆದ್ರೆ ಇದಕ್ಕೆ ಮುಖ್ಯ ಕಾರಣ ನೀವು ತಿಳಿಯಲೇಬೇಕು. ಅದೇನು ಅಂತೀರಾ? ಕಂಪ್ಲೀಟ್ ಆಗಿ ಈ ವರದಿಯನ್ನ ನೋಡಿ. ಹೌದು ವೀಕ್ಷಕರೇ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ 144 ವರ್ಷಗಳಿಗೆ ಒಮ್ಮೆ ಈ ಮಹಾ ಕುಂಭಮೇಳ ನಡೆಯುತ್ತದೆ. ಈ ಬಾರಿಯೂ ಮಹಾಕುಂಭಮೇಳಕ್ಕೆ ಕೋಟ್ಯಾಂತರ ಜನ ಸೇರಿದ್ದಾರೆ. ಕಳೆದ ಮಂಗಳವಾರ ತಡರಾತ್ರಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಭಾರಿ ಅನಾಹುತ ಸಂಭವಿಸಿದೆ. ದಿಢೀರಾಗಿ ಸಂಭವಿಸಿರುವ ಈ ದುರಂತಕ್ಕೆ ಭಕ್ತರು ಶಾಕ್ಗೆ ಒಳಗಾಗಿದ್ದಾರೆ. ಕೇವಲ ಅಂದಾಜಿನ ಪ್ರಕಾರ ಈ ಘಟನೆಯಲ್ಲಿ ಸುಮಾರು 30 ಭಕ್ತರು ಮೃತಪಟ್ಟಿದ್ದಾರೆ ಎನ್ನಲಾಗ್ತಿದೆ. ಜೊತೆಗೆ 60 ಭಕ್ತರಿಗೆ ಗಂಭೀರ ಗಾಯಗಳಾಗಿವೆ ಎನ್ನಲಾಗ್ತಿದೆ. ಇದರಲ್ಲಿ ಮುಖ್ಯವಾಗಿ ಕರ್ನಾಟಕದಿಂದಲೂ ಸಾವಿರಾರು ಜನ ಭಕ್ತಾದಿಗಳು ಭಾಗವಹಿಸಿದ್ರು. ಇವರಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಬೆಳಗಾವಿ ಜಿಲ್ಲೆಯ 4 ಮೃತಪಟ್ಟಿರುವುದು ದೃಢಪಟ್ಟಿದೆ. ಮೃತರ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಇಂತಹ ಪುಣ್ಯಕ್ಷೇತ್ರದಲ್ಲಿ ಇಂತಹ ಘೋರ ದುರ್ಘಟನೆಗೆ ಕಾರಣಗಳು ಏನು ಎಂಬುದನ್ನ ನೋಡುವುದಾದ್ರೆ, ಕಳೆದ ದಿನ ಮೌನಿ ಅಮಾವಾಸ್ಯೆ ಇತ್ತು. ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಮೋಕ್ಷ ಸಿಗುತ್ತದೆ ಎಂಬುದು ಭಕ್ತರ ನಂಬಿಕೆ ಆಗಿತ್ತು. ಈ ಮಾಹಿತಿ ದೊಡ್ಡ ಪ್ರಮಾಣದಲ್ಲಿ ಹಬ್ಬಿತ್ತು ಕೂಡ. ಇದರಂತೆ ಸ್ನಾನಕ್ಕೆ ಮುಂದಾದ ಭಕ್ತರು ಹಾಗೂ ಯಾತ್ರಾರ್ಥಿಗಳು ತ್ರಿವೇಣಿ ಸಂಗಮಕ್ಕೆ ತೆರಳುತ್ತಾರೆ. ಆದ್ರೆ ಇಲ್ಲಿ ವಿಪರ್ಯಾಸ ಎಂದ್ರೆ ಇಲ್ಲಿಂದ ಮತ್ತೆ ಹಿಂದಿರುಗಲು ಬೇರೆ ಮಾರ್ಗವಿಲ್ಲ. ಸ್ನಾನದ ಬಳಿಕವೂ ಹೋದ ದಾರಿಯಲ್ಲಿಯೇ ಹಿಂದಿರುಗಬೇಕು. ಈ ವೇಳೆ ಹೆಚ್ಚಾದ ಜನದಟ್ಟಣೆಯು ಅವಘಡಕ್ಕೆ ಕಾರಣವಾಗಿದೆ ಎನ್ನಬಹುದು. ಕೋಟಿ ಕೋಟಿ ಭಕ್ತರು ಒಂದೇ ಸಮಯಕ್ಕೆ ಇಂತಹ ಪುಣ್ಯ ಸ್ನಾನಕ್ಕೆ ತೆರಳಿರೋದ್ರಿಂದ ನೂಕು ನುಗ್ಗಾಟ ಹೆಚ್ಚಾಗಿದೆ. ಪೊಲೀಸ್ ಇಲಾಖೆ ಎಷ್ಟೇ ನಿಯಂತ್ರಣ ಮಾಡಲು ಪ್ರಯತ್ನ ಪಟ್ಟರೂ ಸಾಧ್ಯವಾಗಿಲ್ಲ. ಬಳಿಕ ಪರಿಸ್ಥಿತಿ ಹತೋಟಿ ಮೀರಿದಾಗ ಲಾಠಿ ಚಾರ್ಜ್ಗೆ ಮುಂದಾಗಬೇಕಾಗಿದೆ. ಈ ವೇಳೆ ಚದುರಿದ ಭಕ್ತರು ಒಬ್ಬರ ಮೇಲೆ ಒಬ್ಬರು ನುಗ್ಗಿ ತುಳಿದುಕೊಂಡು ಓಡಿದ್ದಾರೆ. ಇದರಿಂದ ಕೆಲವರು ವಯಸ್ಸಾದವರು, ಹೆಣ್ಣು ಮಕ್ಕಳು ಕಾಲ್ತುಳಿತಕ್ಕೆ ಒಳಗಾಗಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಆದರೆ ಈ ಘಟನೆ ನಡೆಯುವ ಮುನ್ನ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಈ ಮೊದಲೇ ಭದ್ರತೆ ದೃಷ್ಟಿಯಿಂದ ಸೂಚನೆಗಳನ್ನ ನೀಡಿದ್ರು. ಹೀಗಾಗಿ ಸಂಗಮದ ಕಡೆ ಸ್ನಾನಕ್ಕೆ ಹೋಗೋದು ಬೇಡ, ಎಲ್ಲಾ ಕಡೆ ಗಂಗಾ ಮಾತೆ ಇದ್ದಾಳೆ, ಅಲ್ಲಿಯೇ ಸ್ನಾನ ಮಾಡಿ ಉಪಯೋಗ ಪಡಿಸಿಕೊಳ್ಳಿ ಎಂದು ಎಚ್ಚರಿಕೆ ಕೂಡ ನೀಡಿದ್ರು. ಆದ್ರೆ ಕೆಲವು ಹುಚ್ಚು ಭ್ರಾಂತಿಗಳಿಗೆ ಒಳಗಾದ ಭಕ್ತರು ಸಂಗಮದ ಕಡೆ ಧಾವಿಸಿ ತಮ್ಮ ಸಾವಿಗೆ ತಾವೇ ಕಾರಣರಾಗಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಹಿಂದೂ ಸಂಪ್ರದಾಯದ ಪ್ರಕಾರ ಮೌನಿ ಅಮಾವಾಸ್ಯೆ ತುಂಬಾ ಪವಿತ್ರವಾದದ್ದು ಹಾಗೂ ವರ್ಷದಲ್ಲಿ ಮೊದಲ ಬಾರಿಗೆ ಬರುವ ಈ ಅಮಾವಾಸ್ಯೆ, ಹೀಗಾಗಿ ಈ ದಿನಕ್ಕೆ ಹೆಚ್ಚು ವಿಶೇಷತೆ ಇರುತ್ತದೆ. ಕತ್ತಲ ರಾತ್ರಿಯಲ್ಲಿ ಚಂದ್ರ ಭೂಮಿ ಮೇಲೆ ಪ್ರಭಾವ ಬೀರುತ್ತಾನೆ. ಅಲ್ಲದೆ ಮನಸ್ಸಿನ ಮೇಲೆ ನಿಯಂತ್ರಣ ತಪ್ಪುವಂತೆ ಮಾಡುತ್ತಾನೆ. ಒಬ್ಬರು ಏನ್ ಮಾಡ್ತಾರೋ ಅದೇ ರೀತಿ ಸುತ್ತ ಇರುವ ಜನರು ಕೂಡ ಮಾಡುತ್ತಾರೆ ಎನ್ನಲಾಗುತ್ತಿದೆ. ಯೋಚನೆಗಳು ಕಂಟ್ರೋಲ್ ತಪ್ಪುವ ಸಮಯ. ಹಾಗಾಗಿ ಈ ದುರಂತಕ್ಕೆ ಈ ಗಳಿಗೆ ಸಾಕ್ಷಿಯಾಗಿದೆ ಎಂಬುದು ಖ್ಯಾತ ಜ್ಯೋತಿಷ್ಯ ನಿಲುವಾಗಿದೆ. ಈ ಬಗ್ಗೆ ಜ್ಯೋತಿಷ್ಯರು ಮುನ್ನೆಚ್ಚರಿಕೆ ಕೂಡ ಕೊಟ್ಟಿದ್ರು ಎಂದು ಹೇಳಲಾಗ್ತಿದೆ. ಆದ್ರೆ ಈ ಪರಿಸ್ಥಿತಿ ಕೈಮೀರಿ ಸಾವು ನೋವುಗಳು ಸಂಭವಿಸಿಬಿಟ್ಟಿದೆ. ಜೊತೆಗೆ ಇಷ್ಟೇ ಅಲ್ಲ, ಮಹಾಕುಂಭ ಮೇಳಕ್ಕೆ ಹೋಗಿ ಬರುತ್ತಿದ್ದ ಕಾರು ಅಪಘಾತವಾಗಿ ಕರ್ನಾಟಕದ ಇಬ್ಬರು ಮೃತಪಟ್ಟಿದ್ದು, ಮೃತರು ಮಂಡ್ಯ ಮತ್ತು ಮೈಸೂರು ಜಿಲ್ಲೆಯವರು ಎಂದು ತಿಳಿದು ಬಂದಿದೆ. ಇನ್ನು ಕಾಲ್ತುಳಿತಕ್ಕೆ ಒಳಗಾಗಿ ಪ್ರಾಣವನ್ನ ಕಳೆದುಕೊಂಡ ಕುಟುಂಬಸ್ಥರಿಗೆ ಪರಿಹಾರ ನೀಡುವುದಾಗಿ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಘೋಷಣೆ ಮಾಡಿದ್ದಾರೆ. ಮೃತಪಟ್ಟವರ ಕುಟುಂಬಗಳಿಗೆ ತಲಾ 25 ಲಕ್ಷ ರೂಪಾಯಿಗಳ ಪರಿಹಾರ ನೀಡುವುದಾಗಿ ಮಾಹಿತಿ ನೀಡಿದ್ದಾರೆ. ಆದ್ರೆ ಹೋದ ಜೀವ ಮತ್ತೆ ಮರುಹುಟ್ಟಲು ಕೂಡ ಸಾಧ್ಯವಿಲ್ಲ. ದೇವರನ್ನ ನಂಬಿ ಬಂದ ಅಮಾಯಕರು ಅನಾಗರಿಕರ ವರ್ತನೆಯಿಂದ ಇಲ್ಲಿ ಬಲಿಯಾಗಿದ್ದಂತೂ ಸುಳ್ಳಲ್ಲ. ಭಕ್ತಿ ಇರಬೇಕು, ಒಳ್ಳೆಯದು. ಆದ್ರೆ ಅತಿರೇಕದ ಅಜ್ಞಾನ ಕೆಲವೊಮ್ಮೆ ಇಂತಹ ಘಟನೆಗಳಿಗೆ ಕಾರಣವಾಗುತ್ತದೆ ಎಂದರೆ ತಪ್ಪಾಗಲಾರದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.